ಭೋಜೇಗೌಡ್ರೆ, ಅಲ್ಲಿ ನಮ್ಮ ಮುರಳೀಕೃಷ್ಣರಿದ್ದಾರೆ, ವಿವೇಕಾನಂದ. ಈ ಪುತ್ತೂರಿನ ಎಜುಕೇಷನ್ ಆಗಿ ನಿಮ್ಮನ್ನು ಕಾಶ್ಮೀರಕ್ಕೇ ತಗೊಂಡು ಹೋಗ್ತದೆ. ಪುತ್ತೂರಿನ ನೀರು ನಿಮ್ಮನ್ನು ಬಿಡುವುದಿಲ್ಲ. ನೀವು ಜನತಾದಳಕ್ಕೆ ಹೋದದ್ದೇ ತಪ್ಪು. ಹೋಗದಿದ್ದರೆ ನೀವು MLC ಆಗುವುದಿಲ್ಲ. ಈಗ ಮತ್ತೆ ಕೊರಳಿಗೆ ಕೇಸರಿ ಬಂದಿದೆ, ಗ್ಯಾರಂಟಿ ಅದು. ಇನ್ನು ಮುಂದಕ್ಕೆ ಹಿಂದುತ್ವದ BJPಯ ನಮ್ಮ ಸಂಘಟನೆಯಲ್ಲೇ ಇರ್ತಾರೆ ಅವರು. ಮುಂದೆ ಹೋಗಲಿಕ್ಕೆ ಅವರಿಗೆ ಇನ್ನೂ ಆಗುದಿಲ್ಲ. ಅಲ್ಲಿ ಕರೆಯುವುದಿಲ್ಲ, ಎಲ್ಲಿ ಕರೆಯುವುದಿಲ್ಲ ಅವರು. ಮತ್ತೆ ನಮ್ಮ ಈ ಸಂಘಟನೆಯಲ್ಲೇ ಮುಂದೆ ಹೋಗಬೇಕು. ನಮ್ಮ ಈ ಸಭೆಯಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಕಳೆದ 2 ದಿನಗಳಿಂದ ನಿರಂತರವಾಗಿ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ಸಭೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೇವೆ. ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ 8 ಮಂಡಲದ ಅಧ್ಯಕ್ಷರು ಮತ್ತು ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಇವತ್ತು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮದೇ ಆದ ರೀತಿಯಲ್ಲಿ ಸಂಘಟನಾತ್ಮಕವಾಗಿ ಚುನಾವಣೆಯಲ್ಲಿ ಗೆಲ್ಲುವ ಬಗ್ಗೆ ಕಾರ್ಯತಂತ್ರಗಳನ್ನು ಮಾಡೋದರ ಮುಖಾಂತರ ನಮ್ಮಲ್ಲಿರುವಂಥ ಪುತ್ತೂರು, ವಿಶೇಷವಾಗಿ ಪುತ್ತೂರಲ್ಲಿ 3000ಕ್ಕಿಂತಲೂ ಹೆಚ್ಚು ಪದವೀಧರ ಮತದಾರರು, 700ಕ್ಕಿಂತಲೂ 900ಕ್ಕಿಂತಲೂ ಹೆಚ್ಚು, 1000 ಹತ್ತಿರ ಹತ್ತಿರ 1000 ಶಿಕ್ಷಕರ ಕ್ಷೇತ್ರದ ಮತದಾರರನ್ನು ಸಂಪರ್ಕ ಮಾಡುವಂಥ ಒಂದು ದೊಡ್ಡ ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇವತ್ತು ನಮಗೆ ಅತ್ಯಂತ ಒಳ್ಳೆಯ ಒಬ್ಬ ವೈದ್ಯರನ್ನು ಪದವೀಧರ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನಾವು ಶಂಕರಮೂರ್ತಿ ಅವರನ್ನು ಚುನಾವಣೆಯ ಸಂದರ್ಭದಲ್ಲಿ ಅಭ್ಯರ್ಥಿ ಮಾಡಿದಾಗ ಯಾವತ್ತೂ ಪ್ರಶ್ನೆ ಮಾಡಿದ್ದೇ ಇಲ್ಲ. ಯಾಕೆ ಮಾಡಲಿಲ್ಲ ಅಂದರೆ, ನಮ್ಮ ಶಂಕರಮೂರ್ತಿ ಅವರು ನಮ್ಮ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದವರು, ನಮ್ಮ ಅತ್ಯಂತ ಹಿರಿಯರು. ಅವರು ಕೆಲಸ ಮಾಡಲಿ ಮಾಡದಿರಲಿ, ಅವರು ನಮ್ಮ ಜನ ಎನ್ನುವ ರೀತಿಯಲ್ಲಿ ನಾವು ಅವರನ್ನು ಗೆಲ್ಲಿಸುವ ಮುಖಾಂತರ ನಮ್ಮ ಹಿರಿಯರಿಗೆ ಗೌರವದ ಜೊತೆಗೆ ನಮ್ಮ ಪಾರ್ಟಿಯನ್ನು ಗೆಲ್ಲಿಸಿಕೊಂಡು ಬಂದಂಥ ಒಂದು ಕಾರ್ಯಪದ್ಧತಿ ನಮ್ಮಲ್ಲಿತ್ತು. ಹೋದ ಸಲ ಗ್ರಾಚಾರಕ್ಕೆ 500 ಮಂಜುನಾಥರನ್ನು ನಾವು ಗೆಲ್ಲಿಸಿದ್ದೇವೆ. ಆ 500 ಮಂಜುನಾಥರು ಜನತಾದಳ, ಕಾಂಗ್ರೆಸ್ ಎಲ್ಲ ಸುತ್ತಿ ಸುತ್ತಿ ಹೋದರು. ಗ್ರಾಚಾರಕ್ಕೆ ನಾವು ಯಾರನ್ನು ಗೆಲ್ಲಿಸಿದ್ದೇವೆ ಅವರು ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಯಾರು ನಮ್ಮನ್ನು ಸೋಲಿಸಿದ್ದಾರೆ ಭೋಜೇಗೌಡರು, ಅವರು ನಮ್ಮ BJP ವೇದಿಕೆಯಲ್ಲಿ ಕೂತಿದ್ದಾರೆ. ಇದಕ್ಕೆ ಹೇಳೋದು, ಮೊನ್ನೆ ವಿಕಾಸ್ ಹೇಳಿದರು ನಮ್ಮ ದೆಸೆ ಸರಿ ಇರಬೇಕು ಅಂತ. ಇವರ ದೆಸೆ ಕರೆಕ್ಟ್ ಗಟ್ಟಿಂಟು ಭೋಜೇಗೌಡರದ್ದು. ಆ ಕಾರಣಕ್ಕೋಸ್ಕರ ಇವರು ಕ್ಯಾಂಡಿಡೇಟ್ ಆಗಿದ್ದಾರೆ. ಅವರನ್ನು ಗೆಲ್ಲಿಸುವುದು ಅನಿವಾರ್ಯ ಆಗಿದೆ. ಇವತ್ತು ಈ ರೀತಿಯ ಒಂದು ವಾತಾವರಣದಲ್ಲಿ ನಮ್ಮ ಕರಮಳ್ಳಿ ಸಂಜೀವ ಶೆಟ್ಟರಿಂದ ಹಿಡಿದು ಬಾಲಕೃಷ್ಣ ಭಟ್ರಿಂದ ಹಿಡಿದು ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ಆ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಮಾಡಿದರು. ನಾನು ಅದನ್ನೇ ಹೇಳುದು, ಈ ಭೋಜೇಗೌಡರು ಯಾವ ರೀತಿ ಪಲ್ಟಿ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಮಾತ್ರ ಈ ಸುಳ್ಯದಲ್ಲಿ ಗೊತ್ತಾಯಿತು ವಿಸಿಲ್ ಬೀಳುವಾಗ. ಅದು ಈ ಥರ ಇರಲಿಲ್ಲಲ್ಲ ನಮ್ಮದ್ರಲ್ಲಿ. ವಿಸಿಲ್ ಹಾಕಬೇಕಿದ್ರೆ ಇದು ಏನೋ ಒಂದು ತಂತ್ರಗಾರಿಕೆ ಇರಬೇಕು. ಆದ್ದರಿಂದ ಒಟ್ಟು ಚುನಾವಣಾ ತಂತ್ರಗಾರಿಕೆಯ ಜೊತೆಗೆ ಒಬ್ಬ ಭಾರಿ ಹುಷಾರಿನ ರಾಜಕಾರಣಿಯಾಗಿ ಭೋಜೇಗೌಡರು ನಮ್ಮೊಟ್ಟಿಗಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಅಭ್ಯರ್ಥಿಯಾಗಿ ಧನಂಜಯ ಸರ್ಜಿ ಅವರನ್ನು ಮಾಡಿದಾಗ ತುಂಬ ಸಂತೋಷ ಆಯಿತು. ಯಾಕೆಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಶಾಖೆಯನ್ನು ಮಾಡ್ತಿದ್ದಂಥ ಒಬ್ಬ ಕಾರ್ಯಕರ್ತನನ್ನು, ITC OTC ಆಗಿರುವಂಥ ಒಬ್ಬ ಕಾರ್ಯಕರ್ತನನ್ನು, ಸಮಾಜದಲ್ಲಿ 1,000 ಯುವಕರಿಗೆ ಯುವತಿಯರಿಗೆ ಕೆಲಸವನ್ನು ಕೊಟ್ಟಂಥ ಒಬ್ಬ ವೈದ್ಯರಿಗೆ, ಸುಮಾರು 100 ವೈದ್ಯರಿಗೆ ಉದ್ಯೋಗವನ್ನು ಕೊಟ್ಟಂಥ ಒಬ್ಬ ವೈದ್ಯರಿಗೆ, ಸಾವಿರಾರು ಅನಾರೋಗ್ಯ ಪೀಡಿತರಿಗೆ ಅವರಿಗೆ ಆಶ್ರಯದಾತರಾಗಿ ಕೆಲಸ ಮಾಡಿದಂಥ ಒಬ್ಬ ವೈದ್ಯರಿಗೆ ನಿಜವಾಗಿ ವಿಕಾಸ ಸಂಸ್ಥೆಯ ಮುಖಾಂತರ ಬೇರೆ ಬೇರೆ ಭಾಗದಲ್ಲಿ ಸಾಮಾಜಿಕ ಚಟುವಟಿಕೆಯನ್ನು ಮಾಡೋದರ ಮುಖಾಂತರ ಇವತ್ತು ಒಬ್ಬ ಸಮರ್ಥ ಶಿವಮೊಗ್ಗದ ವೈದ್ಯರನ್ನು ನಮ್ಮ ವಿಧಾನ ಪರಿಷತ್ತಿನ ನಮ್ಮ ಪದವೀಧರ ಕ್ಷೇತ್ರಕ್ಕೆ ಒಬ್ಬ ಅಭ್ಯರ್ಥಿಯನ್ನಾಗಿ ಕೊಟ್ಟದಕ್ಕೆ ನಾನು ನಿಜವಾಗಿ ರಾಜ್ಯ BJP ಮತ್ತು ರಾಷ್ಟ್ರ ನಾಯಕರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ನಾನು ಸುಳ್ಯದಲ್ಲಿ ಹೇಳಿದೆ, 795 ಓಟುಂಟಲ್ಲಿ, ಇಲ್ಲಿದ್ದು ಹೇಳಲಿಲ್ಲ, ಗೊತ್ತಿಲ್ಲ, ಅವರು ಹೇಳಲಿಲ್ಲ. 795ರಲ್ಲಿ ಭಾಗೀರಥಕ್ಕ ಹೇಳಿದರು, ಇದರಲ್ಲಿ 995ರಲ್ಲಿ 900 ತೆಗೆದು ಕೊಡ್ತೇವೆ ಅಂತ. ನನ್ನ ಹತ್ರ ಹೇಳಿದರು 995 ಕೂಡ ನನಗೆ ಬರ್ತದೆ, ಅದಕ್ಕೆ ವ್ಯವಸ್ಥೆ ನಾನು ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ನನಗೆ ಅನಿಸೋದು ಪುತ್ತೂರಲ್ಲಿ ಕೂಡ ಇದೆ ಆಗಿದೆ ಏನು ಗೊತ್ತಿಲ್ಲ, ಆದರೆ ನಮ್ಮ ಜವಾಬ್ದಾರಿ ನಾವು ಮಾಡಬೇಕು, ನಾವು ಗೆಲ್ಲಿಸುವ ಕೆಲಸವನ್ನು ನಾವು ಮಾಡಬೇಕು. ಯಾಕೆಂದರೆ ಇವತ್ತು ನಾವು ನೋಡಬೇಕು, ಅತ್ಯಂತ ದುರದೃಷ್ಟಕರವಾದ ಸಂಗತಿಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಹರೀಶ್ ಪೂಂಜ ಮಾತಾಡಿ ಇಲ್ಲಿಂದ ಹೋದರು, ನಮ್ಮ MLA. Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅವರು ಕೊಟ್ಟ ಗಿಫ್ಟ್ ಏನಂದರೆ, ನಮ್ಮ 3 ಜನ MLAಗಳ ಮೇಲೆ ಕ್ರಿಮಿನಲ್ ಇದು FIR ಮಾಡಿದ್ದು ನಮ್ಮ 3 ಜನ MLA ಮೇಲೆ. ನಿನ್ನೆ ಹರೀಶ್ ಪೂಂಜರ ಹತ್ರ ಮೇಲೆ ಮಾಡಿದ್ದಾರೆ, ಹಿಂದೆ ವೇದವ್ಯಾಸರ ಮೇಲೆ ಮಾಡಿದ್ದಾರೆ, ನಮ್ಮ ಭರತ್ ಶೆಟ್ಟಿಯ ಮೇಲೆ ಮಾಡಿದ್ದಾರೆ. ಇನ್ನು ಬಾಕಿ ಇರುವಂಥದ್ದು ರಾಜೇಶ್ ನಾಯ್ಕ್ ಮತ್ತು ಭಾಗೀರಥಿ ಉಮಾನಾಥ್ ಕೋಟ್ಯಾನ್ರ ಮೇಲೆ ಮಾತ್ರ. ನಾನು ಭಾಗೀರಥಿ ಅಕ್ಕನಿಗೆ ಹೇಳಿದ್ದೇನೆ, ನೀವು ಜಾಗ್ರತೆ ಮಾಡಿ ಮಾರಿ, ಈ ಕಾಂಗ್ರೆಸ್ನವರು MLAಗಳ ಮೇಲೆ ಕೇಸ್ ಮಾಡುವಂಥದ್ದು ಹಿಂದೆ ಇತ್ತು ಅವರದ್ದು. ನಮ್ಮ ಬಜರಂಗದಳ ಜಾಗರಣ ಹುಡುಗರ ಮೇಲೆ ಗಡಿಪಾರು ಮತ್ತು ಗೂಂಡಾ ಕಾಯ್ದೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಈಗ ಇದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ಈ ರೀತಿಯ ಒಂದು ವ್ಯವಸ್ಥೆ ಇರುವಾಗ ವಿಧಾನ ಪರಿಷತ್ತಲ್ಲಿ ಪ್ರಬಲವಾಗಿ ನಮ್ಮ 2 ಜನ ಅಭ್ಯರ್ಥಿಗಳ ಆಯ್ಕೆ ಆಗುವಂಥದ್ದು ಕೂಡ ನಮಗೆ ಅತ್ಯಂತ ಅವಶ್ಯಕತೆ ಇದೆ. ಹಿನ್ನೆಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಓಟನ್ನು ಕೊಡಿಸುವಂಥ ಕೆಲಸ ಮಾಡಬೇಕು. 3ನೇ ತಾರೀಕು ಬೆಳಿಗ್ಗೆಯಿಂದ ಸಂಜೆ ತನಕ ಇರ್ತದೆ. 27ನೇ ತಾರೀಕು ಹೆಚ್ಚಿನ ಅಂಶ ರಾಜ್ಯಾಧ್ಯಕ್ಷರು ಬರ್ತಾರೆ. ಬಂದರೆ ಪುತ್ತೂರು ಬಂದರೂ ಆಯಿತು, ಎಲ್ಲಿಗೆ ಬರ್ತಾರಂತ ಇವತ್ತು ಈ ಗಳಿಗೆ ತನಕ ನಿಶ್ಚಯ ಮಾಡಲಿಲ್ಲ. ನಾವು ನಿಶ್ಚಯ ಮಾಡಿದ್ದು ಮಂಗಳೂರು ಅಂತ, ಅದು ಕೂಡ ನಿಶ್ಚಯ ಆಗಲಿಲ್ಲ. ಒಟ್ಟು 29ಕ್ಕೆ ಬರ್ತಾರೆ. 29ಕ್ಕೆ 27ಕ್ಕೆ ರಾಜ್ಯಾಧ್ಯಕ್ಷರು ನಮ್ಮ ಜಿಲ್ಲೆಗೆ ಬರ್ತಾರೆ. ನಮ್ಮ 27ಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಜಿಲ್ಲೆಗೆ ಬರ್ತಾರೆ. ನೀವು ಯೋಚನೆ ಮಾಡಿ, ರಾಜ್ಯಾಧ್ಯಕ್ಷರು 27ಕ್ಕೆ ಜಿಲ್ಲೆಗೆ ಬರುವುದಂದರೆ ಇದನ್ನು ಎಷ್ಟು ಸವಾಲಾಗಿ ತಗೊಂಡಿದ್ದಾರೆ ಅಂತ ನೀವು ಯೋಚನೆ ಮಾಡಿ. ಒಟ್ಟು ಈ ಚುನಾವಣೆಯನ್ನು ನಾವು ಗೆಲ್ಲಬೇಕು. 3ನೇ ತಾರೀಕು ನಾವು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಮನಸ್ಸಲ್ಲಿ ಇರಲಿ, ಅಕ್ಕ ವಿದ್ಯಾಕ್ಕ, ನಮ್ಮ ಮನಸ್ಸಲ್ಲಿರಲಿ, ನಮ್ಮ ಡಾಕ್ಟರ್ ಧನಂಜಯ ಸರ್ಜಿ ಅವರ ಜೊತೆಗೆ ನಮ್ಮದೇ ಸಂಘಟನೆಯಲ್ಲಿದ್ದವರು ಬೇರೆ ಕೂಡ ಪಕ್ಷೇತರಾಗಿ ನಾಮಪತ್ರ ಹಾಕಿದ್ದಾರೆ. ಇದೊಂದು ಪುತ್ತೂರಲ್ಲಿ ನೆನಪು ಮಾಡಲೇಬೇಕು. ಯಾಕೆಂದರೆ ಈ ಜಾಗೃತೆಯನ್ನು ನಾವು ಮಾಡಲೇಬೇಕು. ಯಾಕೆಂದರೆ ನಮ್ಮ ಉದ್ದೇಶ ಇರುವಂಥದ್ದು ನಮ್ಮ ಪಾರ್ಟಿ, ನಮ್ಮ ಸಂಘಟನೆ, ಡಾಕ್ಟರ್ ನಮ್ಮವರು, ನಮ್ಮ ರಾಷ್ಟ್ರೀಯ ವಿಚಾರ. ಹಾಗೇಳಿ ಯಾರ ನಾಮಪತ್ರ ಹಾಕಿದವರು ಅವರೆಲ್ಲ ನಮ್ಮ ವಿಚಾರವನ್ನು ಒಪ್ಪಿದ, ನಮ್ಮ ಸಂಘಟನೆಯಲ್ಲಿ ಏನು ತೀರ್ಮಾನ ಆಗಿದೆ ಅದನ್ನು ನಾವು ಮಾಡಿಕೊಂಡು ಬಂದವರು. ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ವಿಧಾನ ಪರಿಷತ್ ಚುನಾವಣೆ ಘೋಷಣೆ ಆದ ತಕ್ಷಣ ಕ್ಯಾಂಡಿಡೇಟ್ ಯಾರು ಅಂತ ನಾವು ಯೋಚನೆನೇ ಮಾಡಲಿಲ್ಲ. ನಾವು ಮೀಟಿಂಗ್ ಮಾಡಿದ್ದೇವೆ, ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿದ್ದೇವೆ. ರಾತ್ರಿ ಗೊತ್ತಾದದ್ದು ಇವರಿಬ್ಬರು ಕ್ಯಾಂಡಿಡೇಟ್ ನಮ್ಮದು ಅಂತ. ನಾವು ಅಷ್ಟೊತ್ತಿಗೆ ಮೀಟಿಂಗ್ ಕರೆದಾಗಿದೆ. ಅದಕ್ಕೆ ನಾನು ಹೇಳಿದ್ದು ಭೋಜೇಗೌಡರಿಗೆ, ಭೋಜೇಗೌಡ್ರೆ ಹೆಸರು ನಿಮ್ಮದಿರ್ತದೆ, ಆದರೆ BJPಯ ಉಸಿರು ನಿಮ್ಮೊಟ್ಟಿಗೆ ಇರ್ತದೆ. ಇದೊಂದು ನೆನಪಿರಲಿ. ಯಾಕೆಂದರೆ ನಿರಂತರ ನಮ್ಮ ಕಾರ್ಯಕರ್ತರು ಕೆಲಸ ಮಾಡೋದು ನಮ್ಮ ಸಂಘಟನೆ, ನಮ್ಮ ಅಭ್ಯರ್ಥಿ, ನಮ್ಮ ವಿಚಾರ, ನಮ್ಮ ತೀರ್ಮಾನ. ಈ ಕಾರಣಕ್ಕೋಸ್ಕರ ನಿರಂತರವಾಗಿ ಕೆಲಸ ಮಾಡ್ತಾರೆ. ನನಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದಿಂದ ನೀವಿಬ್ಬರು ಕಂಟೆಸ್ಟ್ ಮಾಡಿದಂಥ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂಥದ್ದು ನಮ್ಮ ರಾಷ್ಟ್ರೀಯ ನಾಯಕರ ತೀರ್ಮಾನ ಮತ್ತು ರಾಜ್ಯ ನಾಯಕರ ತೀರ್ಮಾನ. ಈ ತೀರ್ಮಾನವನ್ನು ಅನುಷ್ಠಾನ ಮಾಡುವಂಥದ್ದು ಮಾತ್ರವಾದ ಜವಾಬ್ದಾರಿ ಕಾರ್ಯಕರ್ತರಾದ ನಮ್ಮ ಮೇಲೆ ಈ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇದನ್ನು ಅನುಷ್ಠಾನ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡುವ. 3ನೇ ತಾರೀಕಿಗೆ ಅತ್ಯಂತ ಯಶಸ್ವಿಯಾಗಿ ಮತದಾನ ಮಾಡೋದ್ರ ಮುಖಾಂತರ 4ನೇ ತಾರೀಕಿನ ವಿಜಯೋತ್ಸವಕ್ಕೆ ನಾವೆಲ್ಲ ರೆಡಿಯಾಗುವ. ನಮ್ಮ ಬ್ರಿಜೇಶ್ ಚೌಟ ಅವರು ನಮ್ಮ ಕ್ಷೇತ್ರದ ನೂತನ ಸಂಸದರಾಗಿ ಲೋಕಸಭೆಗೆ ಹೋಗುವಂಥ ಒಂದು ಸುದಿನ ಬರ್ತದೆ. ಏನು ತಲೆಬಿಸಿ ಮಾಡಬೇಡಿ. ನಾನು ಜಿಲ್ಲಾಧ್ಯಕ್ಷ ಆದ ತಕ್ಷಣ ನನಗೆ ಒಂದೇ ತಲೆಬಿಸಿದ್ದದು, ಈ ಪುತ್ತೂರು ಏನು ಮಾಡ್ಬೋದು ಅಂತ. ಸಂಜೀವಣ್ಣ, ಅರುಣಣ್ಣ, ನೀವೆಲ್ಲ ಯೋಚನೆ ಮಾಡ್ಬೋದು ಎಂತ ಮಾತಾಡ್ತಾರೆ ಅಂತ. ಆದರೆ ನನಗೆ ಭಾರಿ ಆತಂಕ ಇತ್ತು. ನಾನೇ ಒಂದ್ಸಲ ನನಗೆ ಅನಿಸಿತ್ತು ಮರುದಿನ ನಾನು ಬದುಕುದೇ ಇಲ್ಲ ಅಂತ, ಆ ಥರ ಆಗಿತ್ತು ನನಗೆ, ಆ ಥರದ ವಾತಾವರಣ ಆಗಿತ್ತು. ಆದರೆ ನನಗೆ ವಿಶ್ವಾಸ ಇದೆ, ಖುಷಿ ಇದೆ. ಪುತ್ತೂರು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಮಹತ್ವದ ಪಾತ್ರ ವಹಿಸ್ತದೆ. ಈ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದ ಓಟನ್ನು ತೆಗೆಸಿಕೊಡುವುದರ ಮುಖಾಂತರ ದೊಡ್ಡ ವಿಜಯೋತ್ಸವಕ್ಕೆ ಪುತ್ತೂರು ಕೂಡ ಸಾಕ್ಷಿ ಆಗ್ತದೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ 5ನೇ ತಾರೀಕು ಮಾತ್ರ ವಿರಾಮ ನಮಗೆ, 6ನೇ ತಾರೀಕು ಮತ್ತೆ ವಿಜಯೋತ್ಸವ. ಭೋಜೇಗೌಡರ ವಿಜಯೋತ್ಸವ ಹೇಗಿರ್ತದಂತ ಗೊತ್ತಿಲ್ಲ, ಈ ಸಲ ಹೊಸತು ನೋಡಬೇಕು. ಎಲ್ಲ ಡಾಕ್ಟರ್ ಧನಂಜಯ ಸರ್ಜಿ ಅವರದು, ಭೋಜೇಗೌಡರದು ಇಬ್ಬರದು ಅತ್ಯಂತ ವೈಭವಪೂರಿತ ವಿಜಯ ಯಾತ್ರೆ ಮಾಡೋದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಕೆಲಸ ಮಾಡಲಿಕ್ಕೆ ಪ್ರೇರಣೆ ಕೊಡುವಂಥ ಕೆಲಸ ಆಗಲಿ. ನಾನು ಒಂದು ಲಾಸ್ಟ್ ಒಂದು ಹೇಳಿ ಮುಗಿಸ್ತೇನೆ. ಭೋಜೇಗೌಡರು ಹೇಳಿದರು ಆವಾಗ, ಅವರದ್ದೇ ಭೋಜೇಗೌಡರದ್ದೇ ಗಡಿಗಡಿ ಹೇಳುದಂದರೆ ಅವರೊಂದು ಅತಿಥಿ, ನಮಗೆ ಅಪರೂಪದ ಅತಿಥಿ, ಅದಕ್ಕೆ ಅವರ ಬಗ್ಗೆ ಹೇಳೋದು. ಅವರು ಹೇಳಿದರು, ಈ ಸರ್ಕಾರ ನಮ್ಮದು ನಾಡಿದ್ದು 4ನೇ ತಾರೀಕಿನ ನಂತರ 3 ತಿಂಗಳು ಸಹ ಉಳಿಯುವುದಿಲ್ಲ ಅಂತ ಹೇಳಿದ್ದಾರೆ. ಅವರು ಏನು ಮಾಡಿಟ್ಟಿದ್ದಾರೆ ಗೊತ್ತಿಲ್ಲ, ಸರ್ಕಾರ ಅವರು ಬೀಳ್ತಾರೆ, ಮತ್ತೆ ಯಾರ್ದು ಆಗ್ತದೆ ಗೊತ್ತಿಲ್ಲ ನಮಗೆ, ಅದು ನಮಗೆ ಭೋಜೇಗೌಡರಿಗೆ ಮಾತ್ರ ಗೊತ್ತು. ಒಟ್ಟು ರಾಜಕೀಯ ಬದಲಾವಣೆಯನ್ನು ಇಡೀ ದೇಶದಲ್ಲಿ ತೋರಿಸಿಕೊಡ್ತದೆ ಅನ್ನುವ ಸಂದೇಶವನ್ನು ಈಗಾಗಲೇ ಜನ ತೋರಿಸಿದ್ದಾರೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸ ಮಾಡುವ, ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಎಲ್ಲರೂ ಕೆಲಸ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿ, ಕಡೆಗೆ ಒಂದು ಸಂಗತಿಯನ್ನು ಮತ್ತೆ ಮತ್ತೆ ಹೇಳಿದ್ದಾರೆ. ಫಸ್ಟ್ ಪ್ರಿಫರೆನ್ಸ್, ಒಂದು ಸಣ್ಣ ಗೀಟ್ ಎಳಿಬೇಕು, ಆ ಕಾಲಮ್ನ ಒಳಗೆ ಎಳಿಬೇಕು, ಯಾವುದೇ ಕಾರಣಕ್ಕೆ ಬೇರೆ ಬೇರೆ ಏನೋ ಚಿತ್ರ ಬಿಡಿಸಲಿಕ್ಕೆ ಯಾರು ಹೋಗಬಾರ್ದು ಅಂತ ನಮ್ಮ ಮತದಾರರಿಗೆ ಎಚ್ಚರಿಸುವಂಥ ಕೆಲಸವನ್ನು ಮಾಡಬೇಕು. ಇನ್ನೊಂದು ಸೆಕೆಂಡ್ ಪ್ರಿಫರೆನ್ಸ್ ನಾವು ಯಾವಾಗ ಕೇಳಬೇಕಂದ್ರೆ, ಯಾರು ನಮಗೆ ಕೊಡೋದೇ ಇಲ್ಲ ಅಂತ ಆದಾಗ ಮಾತ್ರ ಅವರದ್ದು ಸೆಕೆಂಡ್ ಪ್ರಿಫರೆನ್ಸ್ ಓಟು ನಮಗೆ ಕೇಳಿ, ಅವರದ್ದು ಸೆಕೆಂಡ್ ಪ್ರಿಫರೆನ್ಸ್ ನಮಗೆ ಕೇಳುವಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿ, ಪುತ್ತೂರಲ್ಲಿ ಇಷ್ಟು ಸುದೀರ್ಘವಾಗಿ ಕಾದು ಮೀಟಿಂಗ್ ಮಾಡಿದಂಥ ನಿಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ಒಟ್ಟು ನಮ್ಮ ಮಧ್ಯಾಹ್ನ ನಂತರದ ಮೀಟಿಂಗ್ ಎಲ್ಲ ಲೇಟಾಗಿದೆ. ಲೇಟ್ ಆದದ್ದು ಒಂದೇ ಕಾರಣಕ್ಕೋಸ್ಕರ, ಹರೀಶ್ ಪೂಂಜರ ಮೇಲೆ ಕಾಂಗ್ರೆಸ್ ಸರ್ಕಾರ, ನಮ್ಮ ಬೆಳ್ತಂಗಡಿಯ ಪೊಲೀಸರು ಸುಮ್ಮನೆ ಸುಖ ಸುಮ್ಮನೆ ಅವರ ಮೇಲೆ ಕೇಸು ದಾಖಲು ಮಾಡುವ ವಿರೋಧ ಮಾಡುವಂಥ ಪ್ರತಿಭಟನೆ ಮಾಡುವಂಥ ಕಾರಣಕ್ಕೋಸ್ಕರ ಎಲ್ಲ ಮೀಟಿಂಗ್ ಲೇಟ್ ಆಗಿದೆ. ಎಲ್ಲರೂ ಕ್ಷಮಿಸಿ. ಒಟ್ಟು ಎಲ್ಲ ಸಹಕಾರ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ.